ನಾನು ಬಡತನವನ್ನು ಉಂಡಿದ್ದೀನಿ, ಇಲ್ಲೇ ಮಲಗಿದ್ದೀನಿ, ಎದ್ದಿದ್ದೀನಿ ಅಂತೇಳಿ. ಆಕೆಗೆ ಸಹಾಯ ಮಾಡಬೇಕು ಅಂತ ನಿಮ್ಗೆ ಯಾಕೆ ಅನ್ನಿಸ್ತು?
ನನಗೆ ತಂದೆ ಆಗಲಿ ತಾಯಿ ಆಗಲಿ ನನಗೆ ಯಾರು ಕೂಡ ಸಹಾಯ ಮಾಡಿ ನನಗೆ ಒಂದು ರೂಪಾಯಿನೂ ಕೂಡ ಹೆಲ್ಪ್ ಮಾಡಿದ್ರು. ನಾನೇ ಸ್ವಂತ ಬೆಳೀತಾ ಬೆಳೀತಾ ಬುದ್ಧಿವಂತನಾಗಿ ನಾನಂತೂ ಓದ್ಲಿ, ಹುಡುಗಿ ಯಾರು ಓದ್ಲಿ ಅಂತ ಹುಡುಗಿಗೆ ಒಂದು 50,000 ಕೊಡಬೇಕು ಅಂತ ನನ್ನ ಮನಸ್ಸಲ್ಲಿ ಇತ್ತು. ಮುಂದಕ್ಕೂ ಕೂಡ ಸಹಾಯ ಮಾಡಿ
ಹೇಳ್ದಂಥವ್ರು ನಡ್ಕೊಂಡಿದ್ದಾರೆ, ಅವ್ರ ಕೈಲಾದಷ್ಟು ಸಹಾಯನ ಅವ್ರು ಮಾಡಿದ್ದಾರೆ. ತುಂಬಾ ನೀಡಿತಾ ಈ ದುಡ್ಡು ನಿಮಗೆ?
ಮತ್ತು ಅವ್ರಿಗೆ ನಾನು ಈ ಮುಖಾಂತರ ಒಂದು ವೈಯಕ್ತಿಕವಾಗಿ ಹಾಗೂ ನನ್ನ ಒಂದು ಏನು ನಾಯಕ ಸಮುದಾಯ ಜನಾಂಗ ಇದ್ದಾರೆ ಅವರ ಪರವಾಗಿ ನಾನು ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಏನು ಅನ್ನಿಸ್ತಾ ಇದೆ ಲೋಕೇಶ್ ಅವರು ಕೊಟ್ಟ ಮಾತನ್ನ ಇವತ್ತು ಉಳಿಸ್ಕೊಂಡಿದ್ದಾರೆ?
ಲೋಕೇಶ್ ಪಿ ಅವರು ಕೊಟ್ಟ ಮಾತಿನಂತೆ ಇವತ್ತು ಕುಮಾರಿ ತೇಜಸ್ವಿನಿ ಅವರ ಒಂದು ಎಜುಕೇಷನ್ಗೆ ಅವರಿಬ್ಬರಿಗೂ ಸಹಾಯಕ್ಕೆ ಇವತ್ತು ಈ ಒಂದು ಲೋಕೇಶ್ ಪಿ ಅವರು ಕೊಟ್ಟಂಥ ಹಣ ಅವರ ಎಜುಕೇಷನ್ಗೆ ಆಗ್ತಾ ಇದೆ. ಭಾಳ ಖುಷಿ ಆಯಿತು.
ಅಂತ್ಯದಲ್ಲಿ ಹುಡುಗಿಗೆ ಹಿಂದೆ ಮುಂದೆ ಯಾರು ಸಪೋರ್ಟ್ ಇಲ್ದೇನೆ ಸ್ವಂತ ಪರಿಶ್ರಮದಲ್ಲಿ ಹುಡುಗಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಬೆಳೆದೈತೆ ಅಂದ್ರೆ ಅದಕ್ಕೆ ಕೋಟಿ ಕೊಟ್ಟರು.
ದುಡ್ಡಿರೋರ್ಗೆ 5 ಲಕ್ಷ ಇದ್ರೂ ದೊಡ್ಡದಲ್ಲ, ಅಸ್ತಿರೋರ್ಗೆ 2 ರೂಪಾಯಿ ಇದ್ರೂ ದೊಡ್ಡದು. ಈ ಅಮೌಂಟ್ ನಿಮ್ಗೆ ತುಂಬಾ ನೀಡಿತ್ತ ನಿನ್ ಮುಂದಿನ ಎಜುಕೇಶನ್?
ಒಬ್ಬಳದೇ ಒಂದು ಶಿಕ್ಷಣ ಅಂತ ಹೇಳೋದಕ್ಕೆ ಬರಲ್ಲ. ಈಗ ನನ್ನ ತಮ್ಮನೂ ಮಂಡ್ಯ ಜಿಲ್ಲೆಗೆ ಟಾಪರ್ ಬಂದಿದ್ದಾನೆ, ಅವನಿಗೂ ಅದಕ್ಕೆ ಅವನಿಗೂ ಕೂಡ ನಾನು ಎಜುಕೇಶನ್ ಕೊಡಿಸ್ಬೇಕು. ಅದಕ್ಕೆ ಅವನಿಗೋಸ್ಕರನಾದ್ರೂ ಸ್ವಲ್ಪ ಅಗತ್ಯತೆ ಇದೆ ಸರ್.
ನಾಯಕರ ಯುವ ಸೇನೆ ಕೇವಲ ರಾಜಕಾರಣ ಮಾಡ್ಲಿಕ್ಕೆಲ್ಲ, ಈ ಥರ ಸಮಾಜ ಸೇವೆ ಮಾಡ್ಲಿಕ್ಕೂ ಇದೀವಿ ಅನ್ನೋದು ಪ್ರೂವ್ ಆಗಿದೆ.
ನಾವು ಪ್ರತಿಭಾವಂತ ವಿದ್ಯಾರ್ಥಿಗಳು, ಬಡ ವಿದ್ಯಾರ್ಥಿಗಳನ್ನು ಗುರುತಿಸಿ ಆರ್ಥಿಕವಾಗಿ ಉಳ್ಳವರನ್ನು ನಾವು ಅವರಿಗೆ ಸಹಾಯ ಮಾಡೋ ನಿಟ್ಟಿನಲ್ಲೂ ಕೂಡ ಈ ಕರ್ನಾಟಕ ರಾಜ್ಯ ನಾಯಕರ ಸೇನೆ ನಡ್ಕೊಂಡು ಬರ್ತಾ ಇದೆ.
ಆ ಹುಡುಗಿ ಒಂದು ಹಬ್ಬಕ್ಕಾಗ್ಲಿ ಇನ್ನೊಂದಕ್ಕಾಗ್ಲಿ ಊರಿಗೆ ಹೋಗಂಗಿಲ್ಲ. ಯಾಕಂದ್ರೆ ಯಾರು ತಂದೆ ಇಲ್ಲ, ತಾಯಿ ಇಲ್ಲ, ತಂಗಿ ಇಲ್ಲ, ತಬ್ಲಿ ಹುಡುಗಿ. ಆ ಹುಡುಗಿ ತಬ್ಲಿ ಅನ್ಕೋಬಾರ್ದು ಅವ್ರ ಮನ್ಸಲ್ಲಿ. ಅಣ್ಣನಾಗಿ ನಾನು ಇರ್ತೀನಿ ಬೆನ್ನಿ.
ಸಾಧನೆಗೆ ಬಡತನ ಅಡ್ಡಿಯಾಗೋದಿಲ್ಲ ಅನ್ನೋದನ್ನು ಸಾಬೀತು ಮಾಡಿ ತೋರಿಸಿದಂತಹ ಕೊಳ್ಳೇಗಾಲ ಮೂಲದ ತೇಜಸ್ವಿನಿ ಮೈಸೂರಿನ ವಿವಿಯಲ್ಲಿ ಪದವಿ ಹಾಗೂ ಸ್ನಾತಕೋತ್ತರ ಪದವಿಯಲ್ಲಿ 19 ಚಿನ್ನದ ಪದಕ, 14 ಕ್ಯಾಶ್ ಪ್ರೈಸ್ಗಳನ್ನು ತೆಗೆದುಕೊಳ್ಳುವ ಮುಖಾಂತರ ಸಮಾಜಕ್ಕೆ ಒಂದು ಮಾದರಿ ಆಗಿದ್ದರು. ಇವರು GoodNews Kannada ವಾಹಿನಿ ಈಕೆ ಬಗ್ಗೆ ಸುದ್ದಿ ಮಾಡಲಿಕ್ಕೆ ಹೊರಟಂಥ ಸಂದರ್ಭದಲ್ಲಿ ಈಕೆ ವಾಲ್ಮೀಕಿ ಸಮುದಾಯದಿಂದ ಬಂದಂಥ ಪ್ರತಿಭೆ, ಸಮಾಜ ಕಲ್ಯಾಣ ಇಲಾಖೆಯ ಹಾಸ್ಟೆಲ್ಗಳಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿ ಇಷ್ಟರ ಮಟ್ಟಕ್ಕೆ ಸಾಧನೆ ಮಾಡೋದಕ್ಕೆ ಹೇಗೆ ಸಾಧ್ಯ ಅನ್ನೋದ್ರ ಬಗ್ಗೆ ನಮಗೂ ಕೂಡ ಕುತೂಹಲ ಇತ್ತು. ಈಕೆಯ ಜೀವನ ಚರಿತ್ರೆಯನ್ನು, ಈಕೆಯ ಸಾಧನೆ ಬಗ್ಗೆ ನಾವು ನ್ಯೂಸ್ ಮಾಡಿ ಹಾಕಿದ್ವಿ. ಈ ಸಂದರ್ಭದಲ್ಲಿ ದೇವರಾಜ್ ಕಾಟೂರ್ ಅವರು ಇರ್ಬೋದು, ರವಿಚರಣನ ಸರ್ ಇರ್ಬೋದು, ಸಾಕಷ್ಟು ಜನ ಸಮುದಾಯದ ಮುಖಂಡರುಗಳು ಮತ್ತು ರಾಜಕೀಯ ನಾಯಕರುಗಳು ಮುಂದೆ ಬಂದಿದ್ದರು. ವಾಲ್ಮೀಕಿ ಸಮುದಾಯದ ಒಂದು ಕಾರ್ಯಕ್ರಮದಲ್ಲಿ ಲೋಕೇಶ್ ರವರು ಒಂದು ಭರವಸೆಯನ್ನು ಕೊಟ್ಟಿದ್ದರು, ಓಪನ್ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದರು. ಆಕೆಗೆ ಬೇಸಿಕ್ಕಾಗಿ ನಾನು 50,000 ಕೊಡ್ತೀನಿ, ಆಕೆ IAS KAS ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಸಮಾಜ ಆಕೆ ಬೆನ್ನಿಂದ ನಿಂತು ನಾವು ಸಹಾಯ ಮಾಡ್ತೀವಿ ಅಂತ ಹೇಳಿದರು. ಸೊ ಕೊಟ್ಟ ಮಾತನ್ನು ಲೋಕೇಶ್ PR ಅವರು, ಮಾಜಿ ನಗರ ಪಾಲಿಕೆ ಸದಸ್ಯರು ಉಳಿಸ್ಕೊಂಡಿದ್ದಾರೆ. ಅದು ಕೂಡ ಅವರ ಪ್ರೀತಿಯಿಂದ ಸ್ಥಾಪನೆ ಮಾಡಿರ್ತಕ್ಕಂಥ ವಾಲ್ಮೀಕಿಯವರ ಪ್ರತಿಮೆಯ ಮುಂದೆ. ಸರ್ ನಮಸ್ಕಾರ. ರಾಜಕಾರಣನೇ ಬೇರೆ, ಈ ಸಾಧನೆನೇ ಬೇರೆ. ನೀವು ಹೇಳಿದ್ರಿ ತುಂಬ ಎಮೋಷನಲ್ ಆದರೆ ಆಗಲೇ ಮಾತನಾಡ್ತಾ, ನಾನು ಬಡತನವನ್ನು ಉಂಡಿದ್ದೀನಿ, ಇಲ್ಲೇ ಮಲಗಿದ್ದೀನಿ, ಎದ್ದಿದ್ದೀನಿ ಅಂತೇಳಿ. ಆಕೆಗೆ ಸಹಾಯ ಮಾಡಬೇಕು ಅಂತ ನಿಮ್ಗೆ ಯಾಕೆ ಅನ್ನಿಸ್ತು?
ಏನಕ್ಕೆ ಸಹಾಯ ಮಾಡಬೇಕು ಅಂದರೆ, ನಾನು ಚಿಕ್ಕ ಹುಡುಗರಿಂದ ಕಷ್ಟಪಟ್ಟು ಬೆಳೆದಿರೋ ಹುಡುಗ.
ಯಾಕೆಂದರೆ ನಾನು ಇಷ್ಟು ದೊಡ್ಡವನಾಗಬೇಕಾದ್ರೆ ನಮ್ಮ ತಂದೆ ಸಿಕ್ಕಾಪಟ್ಟೆ ಡ್ರಿಂಕ್ಸ್ ಮಾಡೋರು, ನಮ್ಮ ತಾಯಿ ಒಂದು ಹತ್ತಾರು ಮನೆ ಕೆಲ್ಸಕ್ಕೆ ಹೋಗೋರು. ಅಲ್ಲಿಂದ ಊಟ ತಂದ್ರೇ ನಮ್ಗೆ ಊಟ, ಇಲ್ಲ ಇಲ್ಲವೇ ಇಲ್ಲ. ಆಮೇಲೆ ವರ್ಷಕ್ಕೆ 100 ರೂಪಾಯಿ ಫೀಸ್ ಕಟ್ಟೋಕ್ಕೂ ಕೂಡ ನನಗೆ ಯೋಗ್ಯತೆ ಇರಲಿಲ್ಲ. ಈಗ ನನ್ನ ಸ್ಕೂಲಲ್ಲಿ ಟೂರ್ಗಳು ಹೋಗ್ಬೇಕಾದ್ರೆ ನಮ್ಮ ತಾಯಿ 200 ರೂಪಾಯಿ ಕೊಡು ಕೊಡು ಅಂತ ಅಳ್ತಿದ್ದೆ. ಆವಾಗ ನಮ್ಮ ತಾಯಿ ಕೈಲಿ 200 ರೂಪಾಯಿ ಕೊಡೋಕ್ಕೂ ಕೂಡ ಯೋಗ್ಯತೆ ಇರಲಿಲ್ಲ. ಅಷ್ಟು ಕಿತ್ತ ತಿನ್ನೋ ಪರಿಸ್ಥಿತಿ ಇತ್ತು ನಮಗೆ. ಆಗ ನಮ್ಮ ಮನೆ ತುಂಬ ಚಿಕ್ಕದು. ನಾನು ಇದೇ ದೇವಸ್ಥಾನದಲ್ಲಿ ಮನಗಿ ಇಲ್ಲೇ ಕಾಲ ಕಳೆದಿದ್ದೆ. ದೊಡ್ಡವನಾಗ ನಂಗೆ ಬುದ್ಧಿ ಬರೋವರೆಗೂ ನಾನು ದೇವಸ್ಥಾನದಲ್ಲೇ ಮನೆ ಕಳೆವೆ. ಇಲ್ಲಿ ಬೆಳಗ್ಗೆ ಎದ್ದು ಆಟೋದಲ್ಲಿ ತುಂಬ ವನವಾಸ ಪಟ್ಟಿದ್ದೀನಿ. ಯಾಕಂದರೆ ನನಗೆ ತಂದೆ ಆಗಲಿ ತಾಯಿ ಆಗಲಿ ನನಗೆ ಯಾರೂ ಕೂಡ ಸಹಾಯ ಮಾಡಿ ನನಗೆ ಒಂದು ರೂಪಾಯಿನೂ ಕೂಡ ಹೆಲ್ಪ್ ಮಾಡಿದ್ದಿಲ್ಲ. ನಾನೇ ಸ್ವಂತ ಬೆಳೀತಾ ಬೆಳೀತಾ ಬುದ್ಧಿವಂತನಾಗಿ ನನಗೆ ಹತ್ತಾರು ಜನ ಸ್ನೇಹಿತರು ಸಿಕ್ಕಿದ್ರು. ಒಂದು ವ್ಯವಹಾರ ವ್ಯಾಪಾರದಲ್ಲಿ ಒಂದು ರಿಯಲ್ ಎಸ್ಟೇಟು ಮತ್ತು ಇನ್ನೊಂದು ಮತ್ತೊಂದರಲ್ಲಿ ಭಾಗಿಯಾಗಿದ್ದೆ. ಒಂದು ಮೂರು ಕಾಸು ಒಂದು ದುಡ್ಡು ಸಂಪಾದನೆ ಮಾಡೋದು, ನಂಗೆ ದುಡ್ಡು ಬರೋಕ್ಕೆ ಶುರು ಆಯಿತು. ಆದ ಸಂದರ್ಭದಲ್ಲಿ ನಾನು ಏನಕ್ಕೆ ನಾನು ಇದೇ ಅಲ್ಲ, ತುಂಬ ಜನಕ್ಕೆ ಹೆಲ್ಪ್ ಮಾಡಿದ್ದೀನಿ. ಈಗ ಒಂದು 7-8 ತಿಂಗಳು, ಒಂದು ವರ್ಷದಿಂದೇನೂ ಕೂಡ ನರಸೀಪುರ ಒಂದು ಹುಡುಗ ರವಿ ಅನ್ನೋ ಹುಡುಗಂಗೆ ಕೂಡ ನಾನು ಬ್ರೈನ್ ಟ್ಯೂಮರ್ ಆಗಿತ್ತು ಆ ಹುಡುಗಂಗೆ. ಯೂನಿವರ್ಸಿಟಿಲಿ ಓದ್ತಿದ್ದ ಹುಡುಗ. ಆ ಸ್ಟೂಡೆಂಟ್ಗಳು ಯೂನಿವರ್ಸಿಟಿ ಸಿಗ್ನಲಲ್ಲಿ ದುಡ್ಡು ಬಾಕ್ಸಲ್ಲಿ ಕಲೆಕ್ಟ್ ಮಾಡ್ತಿದ್ರು ಪಬ್ಲಿಕ್ ಹತ್ರ. ಆವಾಗಲೂ ಕೂಡ ನಾನು 1 ಲಕ್ಷ ರೂಪಾಯಿ ಕೊಟ್ಟೆ. ಅದೇ ರೀತಿ ನನ್ನ ಸ್ನೇಹಿತರು ಕಾಟೋ ದೇವರಾಜು ಕಾರ್ಯಕ್ರಮ ಮಾಡ್ತಿದ್ರು. ನಾನಂತೂ ಓದಲಿ, ಹುಡುಗಿ ಯಾರು ಓದಲಿ ಅಂತ ಆ ಹುಡುಗಿಗೆ ಒಂದು 50,000 ಕೊಡಬೇಕು ಅಂತ ನನ್ನ ಮನಸ್ಸಲ್ಲಿ ಇತ್ತು. ಮುಂದಕ್ಕೂ ಕೂಡ ಸಹಾಯ ಮಾಡ್ತೀನಿ. ಆ ಹುಡುಗಿ ಒಂದು ಹಬ್ಬಕ್ಕಾಗಲಿ ಇನ್ನೊಂದಕ್ಕಾಗಲಿ ಊರಿಗೆ ಹೋಗಂಗಿಲ್ಲ. ಯಾಕಂದರೆ ಯಾರೂ ಇಲ್ಲ, ತಂದೆ ಇಲ್ಲ, ತಾಯಿ ಇಲ್ಲ, ತಂಗಿ ಇಲ್ಲ, ತಬ್ಲಿ ಹುಡುಗಿ. ಆ ಹುಡುಗಿ ತಬ್ಲಿ ಅನ್ಕೋಬಾರ್ದು ಅವ್ರ ಮನಸ್ಸಲ್ಲಿ. ಅಣ್ಣನಾಗಿ ನಾನು ಇರ್ತೀನಿ ಬೆನ್ನಿಂದೆ. ನನ್ನ ಮನೇಲಿ ಹಬ್ಬ ಹುಣ್ಣಿಮೆ ಪ್ರತಿಯೊಂದಕ್ಕೂ ಅವಳು ಬಂದು ಹೋಗ್ಬೋದು, ಯಾವಾಗ ಬೇಕಾದ್ರೂ ಸ್ವಾಗತ. ನಮ್ಮ ಮನೇಲಿ ಇಡೀ ಫ್ಯಾಮಿಲಿ ಕೂಡ ಹೇಳಿದ್ದೆ, ಅವಳು ಒಂದು ಮೆಂಬರ್ ಇದ್ದಾಳೆ. ನಾನೇನು ಸಾಹುಕಾರ, ರಾಜಕಾರಣ ಮಾಡಬೇಕು, ರಾಜಕಾರಣನೇ ಒಂದು ಕುಲಕಸಬು ಮಾಡ್ಬೋದು. ಅದ್ರ ಜೊತೆಗೂ ನಾವು ಸಮಾಜ ಸೇವೆಗಳು ಮಾಡಬೇಕು. ಸಮಾಜ ಸೇವೆ ಮಾಡ್ದಿದ್ಮೇಲೆ ಏನಕ್ಕೆ ರಾಜಕಾರಣ ಮಾಡಬೇಕು? ರಾಜಕಾರಣ ಅಂದರೆ ಒಂದು ಸಮಾಜ ಸೇವೆ, ಜನಕ್ಕೆ ಒಂದು ಸೇವೆ ಮಾಡಬೇಕು. ತುಂಬ ಜನ ಒಬ್ಬೊಬ್ರು ಮಾಡ್ತಾರೆ, ಒಬ್ಬೊಬ್ಬರು ಕೊಳೆಂಟ್ಗಳು ಇರ್ತಾರೆ.
ನಿಮ್ಗೆ ಅನಿಸಿದೆಯಾ ಈಕೆ ನಮ್ಮ ಸಮಾಜಕ್ಕೆ ಒಂದು ಆಸ್ತಿ ಆಗ್ತಾಳೆ ಮುಂದೆ ಅಂತ?
ಮುಂದಕ್ಕೆ ಆಗಲಿ ಅಂತ ಹಾರೈಸ್ತೀನಿ. ಯಾಕಂದರೆ ಆಗಲೇಬೇಕು. ಇಷ್ಟು ಕೊಟ್ಟು ಸಾಹುಕಾರ ಮನೆ ಮಕ್ಕಳೆಷ್ಟು ತೆಗಿಯೋಕ್ಕಾಗಲ್ಲ. ಚಿನ್ನದ ಪದಕ ಲಕ್ಷಾಂತರ ರೂಪಾಯಿ ಫೀಸ್ ಕಟ್ಟಿ ಎಲ್ಲ ಥರ ಸೌಕರ್ಯ ಇದ್ದರೂ ಕೂಡ ಈ ಥರ ಚಿನ್ನದ ಪದಕಗಳು ತೆಗಿಯೋಕ್ಕಾಗಲ್ಲ.
ಫೀಸ್ ಕಟ್ತಾರೆ ಪ್ರೈವೇಟ್.
ಅಂಥದ್ರಲ್ಲಿ ಹುಡುಗಿಗೆ ಹಿಂದೆ ಮುಂದೆ ಯಾರೂ ಸಪೋರ್ಟ್ ಇಲ್ಲದೇನೆ ಸ್ವಂತ ಪರಿಶ್ರಮದಲ್ಲಿ ಈ ಹುಡುಗಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಬೆಳೆದೈತೆ ಅಂದರೆ ಅದಕ್ಕೆ ಕೋಟಿ ಕೊಟ್ಟರೂ ಆಗಲ್ಲ. ಈ ಹುಡುಗಿ ಮುಂದಕ್ಕೆ IAS ಅಥವಾ IPS ಅಧಿಕಾರಿ ಆಯ್ತದೆ ನನಗೆ ಅನಿಸ್ತದೆ. ಈ ಹುಡುಗಿ ಇದೇ ರೀತಿ ಈ ಹುಡುಗಿನೂ ದೊಡ್ಡ ಮಟ್ಟದಲ್ಲಿ ಬೆಳೆದು ಹತ್ತಾರು ಜನಕ್ಕೆ ಸಹಾಯ ಮಾಡಲಿ ಅಂತ ಆ ಹುಡುಗಿಗೊಂದು ನಾನು ಮನವಿ ಮಾಡ್ಕೊತೀನಿ.
ತೇಜಸ್ವಿನಿ ಅವರು ಹೇಳಿದರು ಕೊಟ್ಟಂತೆ ಆಗಿದ್ದಾರೆ. ಈಗ PhDಗೆ ಎನ್ರೋಲ್ ಮಾಡಿಸ್ತಾ ಇದ್ದೀರಾ, IAS KAS ಮಾಡಬೇಕು ಅನ್ನೋದೊಂದು ಆಸೆ ಇದೆ. ಏನು ಅನ್ನಿಸ್ತಾ ಇದೆ? ಅವತ್ತು ಗೋಲ್ಡ್ ಮೆಡ್ಲು ತೊಗೊಂಡ್ರಿ, ಇಡೀ ರಾಜ್ಯದ ಜನ ಗಮನಿಸಿದ್ರು, ಗುಡ್ ನ್ಯೂಸ್ ಸುದ್ದಿ ಮಾಡ್ತು, ಸಾಕಷ್ಟು ಜನ ನಿಮ್ಮನ್ನು ಗುರುತಿಸಿದ್ರು, IAS case ಮಾಡಿಸ್ತೀವಿ ಅಂತ ಹೇಳಿದರು. ಹೇಳ್ದಂಥವ್ರು ನಡ್ಕೊಂಡಿದ್ದಾರೆ, ಅವ್ರ ಕೈಲಾದಷ್ಟು ಸಹಾಯನ ಅವರು ಮಾಡಿದ್ದಾರೆ. ತುಂಬ ನೀಡಿತಾ ಈ ದುಡ್ಡು ನಿಮಗೆ?
ನಾನು PhDಗೆ ಸೇರ್ಕೊಳ್ಳೋ ಇರೋದ್ರಿಂದ ಸ್ವಲ್ಪ ಒಂದು ಅಗತ್ಯತೆ ಇದೆ. ಮತ್ತು ಇವಾಗ ಮೊದಲನೇದಾಗಿ ಈ ಒಂದು ಗುಡ್ ನ್ಯೂಸ್ ಚಾನಲ್ ನಂದು ಏನು ರೋಚಕ ಲೈಫ್ ಸ್ಟೋರಿ ಅಂತ ವರದಿ ಮಾಡಿತ್ತು, ಅದು ಇಡೀ ಒಂದು ಕರ್ನಾಟಕದಾದ್ಯಂತ ಎಲ್ಲರ ಒಂದು ಮನ ಮುಟ್ಟಿತ್ತು. ಅದೇ ರೀತಿ ನಮ್ಮ ನಾಯಕ ಸಂಘದ ಅಧ್ಯಕ್ಷರಾದಂತಹ ದೇವರಾಜ್ ಕಾಟೂರ್ ಸರ್ ಅವರು ನನ್ನ ಈ ಒಂದು ಕಾರ್ಯಕ್ರಮಕ್ಕೆ, ಪ್ರತಿಭಾ ಪುರಸ್ಕಾರ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸಿದಾಗ ಆ ಒಂದು ಸ್ಟೇಜಲ್ಲಿ ಲೋಕೇಶ್ ಸರ್ನ ನಾನು ನೋಡಿದೆ. ಅವರು ವೈಯಕ್ತಿಕವಾಗಿ ಇಲ್ಲ ನಿನ್ನ ಕೈಲಾಗುತ್ತೆ ಮಾಡಪ್ಪ ಅಂತೆಲ್ಲ ಒಂದು ತುಂಬು ಹೃದಯದ ಒಂದು ಏನು ಆತ್ಮವಿಶ್ವಾಸ ನನ್ನಲ್ಲಿ ಮೂಡಿಸಿದ್ರು. ಅದೇ ರೀತಿ ಅವರು ಒಂದು ಕಾರ್ಯಕ್ರಮದಲ್ಲಿ ಹೇಳಿಕೆ ಕೊಟ್ಟಾಗ ನನಗೆ ತುಂಬ ಒಂದು ಅಗತ್ಯತೆ ಇರೋದ್ರಿಂದ ಖುಷಿ ಆಯಿತು. ಇದೇ ರೀತಿ ಅವರು ಒಂದು ಸಮಾಜ ಸೇವೆ ಇನ್ನೂ ಮುಂದುವರಿಲಿ, ಅವ್ರ ಜೀವನನೂ ಒಂದು ಯಶಸ್ಸು ರೀತಿ ಮುನ್ನಡೀಲಿ, ಮತ್ತು ಅವ್ರಿಗೂ ಕೂಡ ಇದೇ ಒಂದು ರೀತಿ ಒಂದು ಸಮಾಜದಲ್ಲಿ ಒಂದು ಉನ್ನತ ಒಂದು ಸ್ಥಾನಕ್ಕೆ ಹೋಗಲಿ ಅಂತ ನಾನು ಈ ಮೂಲಕ ಒಂದು ಹಾರೈಸ್ತೀನಿ. ಮತ್ತು ಅವ್ರಿಗೆ ನಾನು ಈ ಮುಖಾಂತರ ಒಂದು ವೈಯಕ್ತಿಕವಾಗಿ ಹಾಗೂ ನನ್ನ ಒಂದು ಏನು ನಾಯಕ ಸಮುದಾಯ ಜನಾಂಗ ಇದ್ದಾರೆ ಅವರ ಪರವಾಗಿ ನಾನು ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್.
ದುಡ್ಡಿರೋರಿಗೆ 5 ಲಕ್ಷ ಇದ್ರೂ ದೊಡ್ಡದಲ್ಲ, ಹಸ್ತಿರೋರಿಗೆ 2 ರೂಪಾಯಿ ಇದ್ರೂ ದೊಡ್ಡದೇ. ಈ ಅಮೌಂಟ್ ನಿಂಗೆ ತುಂಬ ನೀಡಿತ್ತಾ ನಿನ್ನ ಮುಂದಿನ ಎಜುಕೇಷನ್ಗೆ?
ಇವಾಗ ನನ್ನ ಒಬ್ಬಳದೇ ಒಂದು ಶಿಕ್ಷಣ ಅಂತ ಹೇಳೋದಕ್ಕೆ ಬರಲ್ಲ. ಈಗ ನನ್ನ ತಮ್ಮನೂ ಮಂಡ್ಯ ಜಿಲ್ಲೆಗೆ ಟಾಪರ್ ಬಂದಿದ್ದಾನೆ, ಅವನಿಗೂ ಅದಕ್ಕೆ ಅವನಿಗೂ ಕೂಡ ನಾನು ಎಜುಕೇಷನ್ ಕೊಡಿಸ್ಬೇಕು. ಅದಕ್ಕೆ ಅವನಿಗೋಸ್ಕರನಾದರೂ ಸ್ವಲ್ಪ ಅಗತ್ಯತೆ ಇದೆ ಸರ್.
ಅದು ಯಾಕೆ ಎಮೋಷನ್ ಆಗ್ತಿದೆಯಾ? ತಮ್ಮ ಟಾಪರು, ನೀನು ಗೋಲ್ಡ್ ಮೆಡ್ಲು, ನಗಬೇಕು, ಯಾಕೆ ಹೇಳ್ತಿದ್ಯಾ?
ಆ ಥರ ಏನಿಲ್ಲ ಸರ್, ಸ್ವಲ್ಪ ಖುಷಿಯಿಂದ ಅಳ್ತಾ ಇದ್ದೀನಿ ಅಷ್ಟೇ. ಆ ಥರ ಏನಿಲ್ಲ ಸರ್.
ನಮ್ಮ ಅಣ್ಣ ಇದ್ದಾರೆ ಲೋಕೇಶ್ ಅಂತ.
ಇಲ್ಲ ಸರ್, ಅಂದರೆ ಈ ರೀತಿ ಅವರು ಒಂದು ವಿದ್ಯಾರ್ಥಿಗಳನ್ನ ಗುರುತಿಸ್ತಾ ಇರೋದು ಒಂದು ಉನ್ನತವಾದಂಥ ಒಂದು ಕೆಲಸ. ಇದೇ ರೀತಿ ಅವರ ಒಂದು ಸೇವೆ ಈ ಸಮಾಜಕ್ಕೆ ಸಿಗಬೇಕು. ಮತ್ತು ಅದೇ ರೀತಿ ಅವರ ಒಂದು ಏನೋ ನಂಬಿಕೆ ವಿದ್ಯಾರ್ಥಿಗಳು ಅಥವಾ ಏನೋ ನಾವು ಅಂದ್ಕೊಂಡಿರ್ತೀವಿ ಅದನ್ನು ಮಾಡೋದಕ್ಕೆ ಈ ಮುಖಾಂತರ ನಮಗೊಂದು ಆತ್ಮವಿಶ್ವಾಸ ಬರುತ್ತೆ ಸರ್. ಮಹಾರಾಜ ಕಾಲೇಜಿಗೆ ಅಡ್ಮಿಷನ್ ಮಾಡಿಸ್ಬೇಕು ಅಂತ ಅನ್ಕೋತಾ ಇದ್ದೀನಿ ಸರ್.
ಈ ಥರದ ದಾನಿಗಳು ಸಮಾಜದಲ್ಲಿ ಉಳ್ಳವ್ರನ್ನ ಆಕೆಗೆ ಒಂದು ಪರಿಚಯ ಮಾಡಿಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ರಿ. ರಮೇಶ್ ಜಾರಕಿಹೊಳಿ ಇರ್ಬೋದು, ರವಿಚಂದ್ರನ್ ಸರ್ ಇರ್ಬೋದು, ಅನಿಲ್ ಚಿಕ್ಕಮಾದೂರ್ ಅವ್ರು ಇರ್ಬೋದು, ಅಪ್ಪಣ್ಣ ಅವ್ರು ಇರ್ಬೋದು, ಲೋಕೇಶ್ ಅವ್ರು ಇರ್ಬೋದು, ನೀವೆಲ್ಲರಿಗೂ ನಿಮ್ಮ ಗ್ರೂಪ್ನಲ್ಲಿ ಗುಡ್ ನ್ಯೂಸ್ ಸುದ್ದಿನ ಹಾಕಿರೋದ್ರಿಂದ ಆಕೆಗೆ ಸಹಾಯ ಮಾಡ್ತಕ್ಕಂಥ ಕೈಗಳ ಸಂಖ್ಯೆ ಜಾಸ್ತಿ ಆಯಿತು. ಏನು ಅನ್ನಿಸ್ತಾ ಇದೆ ಲೋಕೇಶ್ ಅವರು ಕೊಟ್ಟ ಮಾತನ್ನು ಇವತ್ತು ಉಳಿಸ್ಕೊಂಡಿದ್ದಾರೆ?
ಖಂಡಿತವಾಗ್ಲೂ ಏನು ಕುಮಾರಿ ತೇಜಸ್ವಿನಿ ಅವರು ಅವರ ಒಂದು ಕಷ್ಟದ ದಿನಗಳಲ್ಲಿ ಅವರ ಒಂದು BA ಮತ್ತು MA education ಮಾಡಿ 19 ಗೋಲ್ಡ್ ಮೆಡಲ್ಗಳನ್ನು ಪಡೆದಿದ್ದರು. ಆ ವಿಚಾರವನ್ನು ತಮ್ಮ ಒಂದು ಗುಡ್ ನ್ಯೂಸ್ ಸುದ್ದಿವಾಹಿನಿಯಲ್ಲಿ ನೀವು ತಾವು ಪ್ರಚಾರವನ್ನು ಮಾಡಿದ್ರಿ. ಆನಂತರ ನಾವೆಲ್ಲರೂ ಕೂಡ ಕುಮಾರ ತೇಜಸ್ವಿ ಅವ್ರನ್ನ ಭೇಟಿ ಮಾಡಿದ್ವಿ, ಅವರ ಕಷ್ಟದ ಹಿನ್ನೆಲೆಗಳನ್ನು ಕೇಳಿದ್ವಿ. ನಮಗೂ ಕೂಡ ಭಾಳ ನೋವಾಯಿತು. ನಾನು ಮಾಡುವಂತಹ ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ನನ್ನ ಸಹೋದರ ಲೋಕೇಶ್ ಪಿ ನಗರ ಪಾಲಿಕೆ ಸದಸ್ಯರು ಅವರು ಕೂಡ ಅವರ ಕಷ್ಟದ ಜೀವನದಲ್ಲಿ ನಡೆದು ಬಂಥ ದಾರಿ ಅಂತ ತಮ್ಮೆಲ್ಲರೂ ಕೂಡ ತೋಡ್ಕೊಂಡ್ರು. ನಾನು ಕಷ್ಟಪಟ್ಟು ಇವತ್ತು ಏನೋ ಒಂದು ಆರ್ಥಿಕವಾಗಿ ನಾನು ಸಂಪಾದನೆ ಮಾಡ್ತಾಯಿದ್ದೇನೆ, ಅದನ್ನು ನನ್ನ ಸಮುದಾಯಕ್ಕೆ ಅಥವಾ ಎಲ್ಲ ಬಡವರ್ಗದವರು ಕೂಡ ಸಹಾಯ ಮಾಡ್ಕೊಂಡು ಬಂದು ಸಮಾಜದ ಸೇವೆ ಮುಖಾಂತರ, ಹೋರಾಟಗಳ ಮುಖಾಂತರ ಬಂದಂಥ ಲೋಕೇಶ್ ಪಿ ಅವರು ಕೊಟ್ಟ ಮಾತಿನಂತೆ ಇವತ್ತು ಕುಮಾರಿ ತೇಜಸ್ವಿನಿ ಅವರ ಒಂದು ಎಜುಕೇಷನ್ಗೆ, ಅದೇ ರೀತಿ ಅವರು ತಮ್ಮ ಇವತ್ತು ಮಂಡ್ಯ ಜಿಲ್ಲೆಗೆ 2ನೇ ಸ್ಥಾನವನ್ನು ಪಡೆದಿದ್ದಾರೆ. ಅವರಿಬ್ಬರಿಗೂ ಸಹಾಯಕ್ಕೆ ಇವತ್ತು ಈ ಒಂದು ಲೋಕೇಶ್ ಪಿ ಅವರು ಕೊಟ್ಟಂಥ ಹಣ ಅವರ ಎಜುಕೇಷನ್ಗೆ ಆಗ್ತಾಯಿದೆ. ಭಾಳ ಖುಷಿಯಾಯಿತು. ಲೋಕೇಶ್ ಪಿ ಅವರಂತೆ
ನಾಯಕರ ಯುವ ಸೇನೆ ಕೇವಲ ರಾಜಕಾರಣ ಮಾಡಲಿಕ್ಕೆಲ್ಲ, ಈ ಥರ ಸಮಾಜ ಸೇವೆ ಮಾಡಲಿಕ್ಕೂ ಇದೀವಿ ಅನ್ನೋದು ಪ್ರೂವ್ ಆಗಿದೆ.
ಖಂಡಿತವಾಗ್ಲೂ ನಾಯಕರ ಯುವ ಸೇನೆ ಇರ್ತಕ್ಕಂಥದ್ದು ಕೇವಲ ಹೋರಾಟ ಸಂಘಟನೆಗೆ ಮಾತ್ರ ಸೀಮಿತ ಅಲ್ಲ. ನಾವು ಪ್ರತಿಭಾವಂತ ವಿದ್ಯಾರ್ಥಿಗಳು, ಬಡ ವಿದ್ಯಾರ್ಥಿಗಳನ್ನು ಗುರುತಿಸಿ ಆರ್ಥಿಕವಾಗಿ ಉಳ್ಳವರನ್ನು ನಾವು ಅವ್ರಿಗೆ ಸಹಾಯ ಮಾಡೋ ನಿಟ್ಟಿನಲ್ಲೂ ಕೂಡ ಈ ಕರ್ನಾಟಕ ರಾಜ್ಯ ನಾಯಕರ ಸೇನೆ ನಡ್ಕೊಂಡು ಬರ್ತಾ ಇದೆ. ಖಂಡಿತವಾಗ್ಲೂ ಕೂಡ ಹೆಮ್ಮೆ ಆಗ್ತದೆ. ನಮ್ಮ ಲೋಕೇಶ್ ಪಿ ಅಂತವರು ಇವತ್ತು ಏನು ಕೊಟ್ಟ ಮಾತನ್ನು ಉಳಿಸ್ಕೊಂಡಿದ್ದಾರೆ.
ಆ ಸಮಾಜನೂ ಅಥವಾ ಅವರ ಶ್ರಮನ ಒಂದು ನಗರ ಪಾಲಿಕೆ ಸದಸ್ಯರಾಗಿ ಈ ಮಟ್ಟದ ಸಹಾಯ ಮಾಡ್ತಿದ್ದಾರೆ. ಸಾಕಷ್ಟು ಜನ ನಿಮ್ಮ ಸಮಾಜದಲ್ಲಿ ರಾಜಕೀಯ ಅಧಿಕಾರವನ್ನು ಅನುಭವಿಸೋರು ಇದ್ದಾರೆ. ಅವ್ರಿಗೇನು ಹೇಳ್ತೀರಾ ಅಂತ? ಉಳ್ಳವ್ರಿಗೆ, ಆಫೀಸರ್ಗಳು, ರಿಟೈರ್ ಆಫೀಸರ್ಗಳು, ಉದ್ಯಮಿಗಳು, ಬಿಸ್ನೆಸ್ ಮ್ಯಾನ್ಗಳು ಎಲ್ಲರೂ ಇದ್ದಾರೆ. ಅವ್ರಿಗೇನು ಮಾಡಲಾಗ್ತಾರ ಅಂತ?
ಗುಡ್ ನ್ಯೂಸ್ ಮುಖಾಂತರ ನನ್ನ ನಾಯಕ ಸಮಾಜದ ಏನಿವತ್ತು ಬಿಸ್ನೆಸ್ ಮ್ಯಾನ್ಗಳಿರ್ಬೋದು, ಉನ್ನತ ಮಟ್ಟದ ಅಧಿಕಾರಿಗಳಿರ್ಬೋದು, ಅಥವಾ ಆರ್ಥಿಕವಾಗಿ ಸಹಾಯವಾಗಿ ಮಾಡುವಂಥವ್ರು ಇರ್ಬೋದು, ಅವರೆಲ್ಲರೂ ಕೂಡ ನಾನು ಮನವಿ ಮಾಡೋದಿಷ್ಟೇ. ಇವತ್ತು ಲೋಕೇಶ್ ಪಿ ಅವರು ಯಾವ ರೀತಿ ಅವರು ಒಂದು ಏನು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಕುಮಾರಿ ತೇಜಸ್ವಿನಿ ಅವರ ಒಂದು ಎಜುಕೇಷನ್ಗೆ ನಾನು 50,000 ರೂಪಾಯಿ ಸಹಾಯ ಮಾಡ್ತೀನಿ ಅಂತ ಹೇಳಿದ್ರು. ಅದರಂತೆ ಇವತ್ತು ಕೊಟ್ಟ ಮಾತನ್ನು ಇವತ್ತು ಉಳಿಸ್ಕೊಂಡು ಆ ಹೆಣ್ಮಗಳಿಗೆ ಸಹಾಯ ಮಾಡಿದ್ದಾರೆ. ತಾವುಗಳು ಕೂಡ ಏನು ನಿಮ್ಮ ಮನೆ ಮಗಳಂತೆ ಅವಳು ಏನು ತೇಜಸ್ವಿನಿಯ ಒಂದು ಗುರಿ ಇದೆ, IAS ಮಾಡಬೇಕು, ನಾನು IPS ಮಾಡಬೇಕು ಅಂತೇಳಿ ಅವರ ಒಂದು ಗುರಿಗೆ ಆರ್ಥಿಕ ನೆರವನ್ನು ನೀಡಬೇಕು ಅಂತಕ್ಕಂಥದ್ದನ್ನು ನಾನು ಈ ಗುಡ್ ನ್ಯೂಸ್ ಮುಖಾಂತರ ಮನವಿಯನ್ನು ಮಾಡ್ತೇನೆ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಸಮಾಜದಲ್ಲಿ ನಾವು ಸಾಕಷ್ಟು ಸಂಪಾದನೆ ಮಾಡ್ಕೊಡ್ತೀವಿ, ಕಳೆದುಕೊಳ್ತೀವಿ. ಆದರೆ ಹಸಿದ ಹೊಟ್ಟೆಗೆ ಅನ್ನ ಕೊಡೋದ್ರಲ್ಲಿ ಆತ್ಮತೃಪ್ತಿ ಇದೆ. ಆ ಆತ್ಮತೃಪ್ತಿ ಯಾವಾಗ ಮನುಷ್ಯನಿಗೆ ಬರುತ್ತೆ ಅಂದರೆ ಅದು ನಿಜ ಜೀವನದಲ್ಲಿ ತಾನು ಅನುಭವಿಸಿದಾಗ ಮಾತ್ರ ಬಡತನದ ಹಸುವು ಅರ್ಥ ಆಗುತ್ತೆ ಅನ್ನೋದಕ್ಕೆ ಲೋಕೇಶ್ ಪೇರ್ ಅವರು ಸಾಕ್ಷಿ ಆಗ್ತಾರೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.